ಸರ್, ಸಂಕ್ರಾಂತಿ ನಂತರ ಬಹಳ ರಾಜಕೀಯದಲ್ಲಿ ಬದಲಾವಣೆಗಳಾಗತ್ತೆ ಅನ್ನೋ ಮಾತೆಲ್ಲ ಇದೆ.
ಅದೆಲ್ಲ ದೇವೇಗೌಡರು, ಕುಮಾರಸ್ವಾಮಿ.
ಕುಮಾರ್ ಸರ್
ನೀವು ಕೂಡ ಮಾತನಾಡಿದ್ರಿ ಸರ್ ರಾಜ್ಯ ರಾಜಕಾರಣದಲ್ಲಿ.
ನಿಮಗೆಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಸಂಕ್ರಾಂತಿ, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಮಾಧ್ಯಮದವ್ರಿಗೂ ಅಂತೇಳಿ.
ಸರ್, ನಿಮಗೂ ಕೂಡ
ಅಲ್ಲ ಸರ್, ನೀವು
ಸರ್, ಮಂಡ್ಯ ವಿಚಾರವಾಗಿ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಬೇಕು ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ.
ಒಳ್ಳೇದಾಗ್ಲಿ. ನೀವು ಕೂಡ
ಒಂದಷ್ಟು ಜನ ಹೇಳ್ತಾ ಇದ್ದಾರೆ.
ಅದೆಲ್ಲ ದೇವೇಗೌಡರು, ಕುಮಾರಸ್ವಾಮಿಗೆ ಗೊತ್ತಿದೆ.
ಸರ್, ಯಾವಾಗ ದೆಹಲಿಗೆ ಹೋಗೋದು, ಸೀಟ್ ಹಂಚಿಕೆ ವಿಚಾರ ಮಾತುಕತೆ?
ಅದೆಲ್ಲ ಗೊತ್ತಿಲ್ಲ, ಅದೆಲ್ಲ ಬನ್ನಿ.
ಸರ್, ನೀವು ಕೂಡ ಮಾತನಾಡಿದ್ರಿ ಸರ್, ಸಂಕ್ರಾಂತಿಯ ನಂತರ ರಾಜ್ಯ
ಏನಿದೆ?
ಒಂದಷ್ಟು
ರಾಜಕಾರಣದಲ್ಲಿ ಬಹಳಷ್ಟು ಬದಲಾವಣೆ ಆಗತ್ತೆ ಅಂತ
ನಾನೆಲ್ಲೂ ಮಾತಾಡಿಲ್ಲ. ತಾವೇನಾದ್ರು ಈಗ ತಾಯಿ ಗಂಗಾಧರೇಶ್ವರ ನಿಮ್ಮ ಕೈಲಿ ಏನಾದ್ರು ಹೇಳಿಸ್ತಾ ಇರ್ಬೇಕು.
ಹೇಳ್ಬಿಡಿ ಸರ್. ನಾನೇ
ನಿಮಗೆಲ್ಲ ಒಳ್ಳೇದಾಗಲಿ. ಎಲ್ಲ ಮಾಧ್ಯಮ ಮಿತ್ರರ ಕುಟುಂಬಕ್ಕೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಕುಟುಂಬಕ್ಕೆ ದೇವರು ಈ ವರ್ಷ 24 ಚೆನ್ನಾಗಿ ಇಟ್ಟಿರಲಿ, ಒಳ್ಳೊಳ್ಳೆ ನ್ಯೂಸ್ ಕೊಡಿ ನೀವು.
ಸರ್, ಸಂಕ್ರಾಂತಿ ನಂತರ ಬಹಳ ರಾಜಕೀಯದಲ್ಲಿ ಬದಲಾವಣೆಗಳಾಗತ್ತೆ ಅನ್ನೋ ಮಾತೆಲ್ಲ ಇದೆ.
ಅದೆಲ್ಲ ದೇವೇಗೌಡರು, ಕುಮಾರಸ್ವಾಮಿ.
ಕುಮಾರ್ ಸರ್
ನೀವು ಕೂಡ ಮಾತನಾಡಿದ್ರಿ ಸರ್ ರಾಜ್ಯ ರಾಜಕಾರಣದಲ್ಲಿ.
ನಿಮಗೆಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ Sankranti, electronic media, print media ಮಾಧ್ಯಮದವ್ರಿಗೂ ಅಂತೇಳಿ.
ಅಲ್ಲ ಸರ್, ನೀವು
ನಿಮಗೂ ಕೂಡ ಒಳ್ಳೇದಾಗ್ಲಿ.
ಸರ್, ಮಂಡ್ಯ ವಿಚಾರವಾಗಿ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಬೇಕು ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ.
ನೀವು ಕೂಡ
ಒಂದಷ್ಟು ಜನ ಹೇಳ್ತಾ ಇದ್ದಾರೆ.
ಅದೆಲ್ಲ ದೇವೇಗೌಡರು, ಕುಮಾರಸ್ವಾಮಿಗೆ ಗೊತ್ತಿದೆ.
ಸರ್, ಯಾವಾಗ ದೆಹಲಿಗೆ ಹೋಗೋದು, ಸೀಟ್ ಹಂಚಿಕೆ ವಿಚಾರ ಮಾತುಕತೆ?
ಅದೆಲ್ಲ ಗೊತ್ತಿಲ್ಲ, ಅದೆಲ್ಲ ಬನ್ನಿ.
ಸರ್, ನೀವು ಕೂಡ ಮಾತನಾಡಿದ್ರಿ ಸರ್, ಸಂಕ್ರಾಂತಿಯ ನಂತರ ರಾಜ್ಯ
ಏನಿದೆ?
ಒಂದಷ್ಟು.
ರಾಜಕಾರಣದಲ್ಲಿ ಬಹಳಷ್ಟು ಬದಲಾವಣೆ ಆಗತ್ತೆ ಅಂತ
ನಾನೆಲ್ಲೂ ಮಾತಾಡಿಲ್ಲ. ತಾವೇನಾದ್ರು ಈಗ ತಾಯಿ ಗಂಗಾಧರೇಶ್ವರ ನಿಮ್ಮ ಕೈಲಿ ಏನಾದ್ರು ಹೇಳಿಸ್ತಾ ಇರ್ಬೇಕು.
ಹೇಳ್ಬಿಡಿ ಸರ್. ನಾನೇ.
ನಿಮಗೆಲ್ಲ ಒಳ್ಳೇದಾಗಲಿ. ಎಲ್ಲ ಮಾಧ್ಯಮ ಮಿತ್ರರ ಕುಟುಂಬಕ್ಕೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಕುಟುಂಬಕ್ಕೆ ದೇವರು ಈ ವರ್ಷ 24 ಚೆನ್ನಾಗಿ ಇಟ್ಟಿರಲಿ, ಒಳ್ಳೊಳ್ಳೆ ನ್ಯೂಸ್ ಕೊಡಿ ನೀವು.